Hi guys, welcome back to my YouTube channel. ಇತ್ತೆ ಗುಜ್ಜೆ ಫಸ್ಟ್ದ ಗುಜ್ಜೆ ಇತ್ತೇ ಮಲ್ಲ ಉಂಡು. ಬಾಡ್ದು ಕುಲ್ದಿನ ತಾನೆ ಇಂಚ ಕಟ್ಟು ಮಲ್ತು ತೂಕ ಪರಿಮಳ ಬಂದು ಕಟ್ಟು ಮಲ್ತು ತೋಜ ಪ್ರವೇಶ. ಕಟ್ಟು ಮಲ್ತದಾಂಡ್ ನೆಟ್ಟೊಂಜಿ 10 ಪಚ್ಚಿರದ ಇತ್ತುಂಡು. ಅವು ತಿಂದದು ಮಾತ್ರ ಇದು ದೀಪೇರು ಜೋಕುಲು ಲಾಯ್ಕ್ ಇತ್ತು ಮತ್ತೆ. ಲಾಯ್ಕ್ ಫಸ್ಟ್ದ ಗುಜ್ಜೆ ಪರಿಮಳ ಉಂಟು. ತಿಕ್ಕ ತಿನ್ಕಂದ ಆಪುಂಡು. ಏನ ಬೊಂಡ ಸುಕ್ಕ ಮಲ್ತೊಂದುಲ್ಲೆ. ನಂಗೆ ಅರ್ಧ ಕೆಜಿ ಬೊಂಡ ಸುಕ್ಕದೆ ಸುಕ್ಕ ಮಲ್ತದ ಬಲೆ ಪೋಯಿ ಮಲ್ಪುವೆ. ನೆಟ್ ಅರ್ಧ ಕೆಜಿದತ್ತು ಬೊಂಡಸ್ ಉಂಡು. ಅವೆನ ಕ್ಲೀನ್ ಮಲ್ತ್ ಗೆತೊಂದೆ. ಬೊಕ್ಕ ಒಂದು ಕಿನ್ಯ ಕಿನ್ಯ ನೀರುಳ್ಳಿ, ಅಂಚಾದ್ ಒಂಜಿ 5 ನೀರುಳ್ಳಿ, ಒಂಜಿ ಟೊಮೆಟೊ, ಬೊಕ್ಕ ಒಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬೊಕ್ಕ ಪುಳಿತ ನೀರು. ಪುಳಿತ ನೀರು ಪಾಡೊಡೆ ಐಕ್. ಒಂಜಿ ಬಣಲೆ ದೀತೆ, ಬಣಲೆ ದೀತೆ. ಒಂದೇ ಎಣ್ಣೆ ಪಾಡೊಂದೆ, ತಾರದ ಎಣ್ಣೆ. ಎಣ್ಣೆ ಬಿಚ್ಚ ನೀರುಳ್ಳಿ ಪಾಡೊಂಗ. ಒಂತೆ ಫ್ರೈ ಆವಡ್ ಪಾಡುವ. ಅಂಚೆ ಅಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಲ ಪಾಡ್ದೆ. ಚೂರು ಮಂಜಲ್ದ ಪೊಡಿ. ಪಾಡ್ದ ಬೊಂಡಸ್. ಅಷ್ಟು ಪುಳಿತ ನೀರು ಪಾಡ್ದು. ಉಪ್ಪು. ಬೇಯ್ಯಡೊಂದು ಒಂದು ಸೆಬ್ಬೆ ಇತ್ತುಂಡು. ನೆಕ್ಕೊಂತೆ ತಾರಾಯಿ, ಒಂತೆ ತಾರಾಯಿಗೆ ತಂದೆ. ಬೊಕ್ಕ ನೆಕ್ಕ್ ಚಿಕನ್ ಸುಕ್ಕದ ಪೊಡಿ ಪಾಡ್ಗ ಪಾಡುವೆ. ಒಂತೆ ಖಾರ ಖಾರದುಂಡು. ಉಂದು ಇಲ್ಲಡೆ ಮಲ್ದಿನ.
ಇಂಚ. ಸುಕ್ಕ ರೆಡಿ ಆಂಡ್. ನೆಕ್ಕೊಂತೆ ಖಾರಲ ಬೊಕ ಉಪ್ಪುಲ ಒಂತೆ ಚಪ್ಪೆತ್ತುಂಡು ಪಾಡಿ ಏನು ಬೊಕ ಇಸೆ ಕರೆಕ್ಟ್ ಆಂಡ್ ಖಾರ ಪೂರ. ಇಸೆ ನಮ್ಮ ಮಗೆ ಟೇಸ್ಟ್ ಮಲ್ತ್ ತೂಪೆಗೆ. ಬೆಚ್ಚುಂಡು, ಎಂಚುಂಡು? ಖಾರ ಉಪ್ಪು ಕರೆಕ್ಟ್ ಉಂಡಾ? ಆಯ್ಕದನ?